ಮಕ್ಕಳಿಗೆ ಎಷ್ಟು ಮಕ್ಕಳಿದ್ರು ತಂದೆ ತಾಯಿ ಸಾಕ್ತಾರೆ. ಆ ಇಬ್ಬರು ತಂದೆ ತಾಯಿದಿಂದ 15 ಜನ ಮಕ್ಕಳಿದ್ರು ಸಾಕಲ್ವಲ್ಲ, ಯಾಕೆ?
ಕರೆಕ್ಟ್. ಇದು ಯೋಚನೆ ಮಾಡ್ಬೇಕಾಗಿರೋದು.
ಇದು ಪ್ರಶ್ನೆ, ಇದು ಪ್ರಶ್ನೆ.
ನಿಜ.
ಈ 15 ಜನದಲ್ಲಿ ಒಬ್ಬರು ಇಬ್ಬರಾದ್ರೂ ಬೇಡ ಮಕ್ಕಳನ್ನ ತಂದೆ ತಾಯಿ ಸಾಕೋದಕ್ಕೆ. ಏನಿದು ವಿಪರ್ಯಾಸ? ಜಗತ್ತೇ ಹೆಂಗ, ಇಲ್ಲ ಸೃಷ್ಟಿನೇ ಹೆಂಗ? ಇಲ್ಲ. ಯಾಕೆಂದರೆ ಒಟ್ಟು ಕುಟುಂಬದಲ್ಲಿದ್ದಾಗ ಒಬ್ರಿಗೊಬ್ರು ಪ್ರೀತಿ ಇರುತ್ತೆ, ಒಂಚೂರು ಹೇಳಿದ ಮಾತು ಕೇಳ್ತಾರೆ. ಚಿಕ್ಕ ವಯಸ್ಸಿಗೆ ಯಾವಾಗ ಡಿವೈಡ್ ಮಾಡಿ ಬೇರೆ ಬೇರೆ ಭಾಗ ಮಾಡಿಬಿಡ್ತಾರೆ, ಒಬ್ರಿಗೊಬ್ರು ಮಮಕಾರ ಇಲ್ಲ. ಆ ಮಕ್ಕಳನ್ನ ಕರ್ಕೊಂಬಂದು ನಿಮ್ಮ ಚಿಕ್ಕಪ್ಪ ಕಣೋ ಅಂತ ಹೇಳಬೇಕು, ನಮ್ಮ ಚಿಕ್ಕಪ್ಪನ ನೀವು ಅಂತ ನಾವು. ಆ ಮಗು ಗೊತ್ತಿಲ್ಲ ಅದಕ್ಕೆ.
ಹೌದು.
ಅದು ಅದ್ರ ತಪ್ಪಲ್ಲ, ಇವ್ರ ತಪ್ಪು. ಒಟ್ಟು ಕುಟುಂಬದಲ್ಲಿದ್ದರೆ ಅದೆಲ್ಲ ಗೊತ್ತಿರುತ್ತೆ. ಪ್ರಾಯ ಇದ್ದಾಗ ಮನುಷ್ಯನಿಗೆ ದುಡಿಮೆ, ನೀರು, ಲೋಟ ಬೇಕಾ, ನಾವೇ ಹೋಗಿ ಎಲ್ಲ ಇಟ್ಕೊಂಬಂದ್ಬಿಡ್ತೀವಿ. ವಯಸ್ಸಾದ್ಮೇಲೆ ಯಾರು ಸುಖವಾಗಿರ್ತಾರೆ ಅವನು ಭಾಗ್ಯವಂತ ಅಂತ. ಆಳು ಕಾಳಿದ್ರೆ ಆ ನೀರು ಕೂಡ ಟೇಬಲ್ ತಗೊಂಬ, ಪೆನ್ ತಗೋಬ ಅಂತ ಕರಿತೀವಿ. ದೇಹದಲ್ಲಿ ಶಕ್ತಿ ಕಡಿಮೆ ಆಗ್ಬಿಟ್ರೆ ಮನುಷ್ಯನಿಗೆ ಭಕ್ತಿ ಜಾಸ್ತಿ ಆಗ್ಬಿಡುತ್ತಂತೆ. ಅವಾಗ ಹೇಳೋದು, ಪರಮಾತ್ಮ ನಂದು ಏನೈತಪ್ಪ ಎಲ್ಲ ನಿಂದೆ ಅಂತ. ವಯಸ್ಸಿದ್ದಾಗ ದೇವರಂದ್ರೆ ಇಲ್ಲಿ ಬರಲ್ಲ ಅಂದ್ಕೊಂಡು ಹೋಗೋದು, ಈ ಥರ ಇರುತ್ತೆ. ವಯಸ್ಸಾದ್ಮೇಲೆ ನಿಮ್ಮ ಪರಿಸ್ಥಿತಿ ಏನು ಅದನ್ನ ಮಕ್ಕಳು ಮೊದಲೇ ಹೇಳ್ಬಿಟ್ರೆ ಅಪ್ಪ ಅಮ್ಮನ ದೇವ್ರ ಥರ ನೋಡ್ಕೋತಾರೆ.
ಅರ್ಥ ಮಾಡಿಸ್ಬೇಕು ಅಂತ.
ಅರ್ಥ ಮಾಡಿಸ್ಲೇಬೇಕು. ಕಷ್ಟದ ಮೆಟ್ಲುಗಳು ಹತ್ತಿದ್ರೇ ಸುಖದ ಮಜಾ ಏನು ಅಂತ ಗೊತ್ತಾಗೋದು. ನಾವು ಮಾಡೋ ತಪ್ಪದು. ಅದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ ಡೈರೆಕ್ಟ್ರ್ ಈ ಸಿನಿಮಾದಲ್ಲಿ. ತರುವ ಅವ್ರ ಕೆಲಸ ಈ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.